ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಉಪ್ಪಾರ್ ಸಮಾಜದ SSLC ಮತ್ತು PUC ವಿದ್ಯಾರ್ಥಿಗಳು 80% ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಕ್ಕಾಗಿ ಭಗವದ್ಗೀತಾ ಹಾಗೂ ರಾಜಶ್ರೀ ಭಗೀರಥ ಮಹರ್ಷಿ ಪ್ರಶಸ್ತಿಯ ಮುಖಾಂತರ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವು ಪರಮಪೂಜ್ಯ ಶ್ರೀ ಭಾರ್ಗವ ನಂದಗಿರಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಹಾಗೂ ಮಾಜಿ ಉಪ್ಪಾರ್ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ಆತ್ಮೀಯ ಅಣ್ಣ GK Girish Uppar ಅವರ ಮಾರ್ಗದರ್ಶನದಲ್ಲಿ ನಡೆಯಿತು. ಸೂರ್ಯಜಿ ಕಾಳೇನಹಳ್ಳಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಅರಸೀಕೆರೆ ಅಧ್ಯಕ್ಷ ಕುಮಾರ್, ಬೇಲೂರು ಅಧ್ಯಕ್ಷ ಸುರೇಶ್, ಚನ್ನಬಸಪ್ಪ, ರಂಗಸ್ವಾಮಿ, ಗಂಗಾಧರಪ್ಪ, ನಾಗಪ್ಪ, ಗೋವಿಂದಸ್ವಾಮಿ, ಜಿಲ್ಲಾ ಅಧ್ಯಕ್ಷರು ಹಾಸನ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀಶ್, ಶಶಿಧರ್, ಬೇಲೂರು ಮಂಜು, ನಾಗೇಶ್ ಮತ್ತು ಲೋಕೇಶ್ ಬೆಟ್ಟದಪುರ, ಮಂಜು ಹಾಸನ, ಕೊಣನೂರಿನ ಮಧು, ಸಂತೋಷ್, ಶಿವು ಮತ್ತು ಗ್ರಾಮಸ್ಥರು, ಮುಖಂಡರು, ಸ್ನೇಹಿತರು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. Bureau report, Rashtra Dhwani news Kannada, ವರದಿಗಾರರು ಮಂಜೇಗೌಡ ಅರಕಲಗೂಡು.
UPSC centre attend ಆದವರು UPSC, IPS ಇಲ್ಲ IAS ಮತ್ತು IFS ಇದಕ್ಕೆಲ್ಲ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ನು ಗೌರ್ಮೆಂಟ್ ಜಾಬ್ಗಾದ್ರೂ ಎಲಿಜಿಬಲ್ ಐತೆ. ಅದಾಗಬೇಕನ್ನೋದು ನಮ್ಮದು ಭಾರಿ ಆಸೆ. ಪ್ರತಿಯೊಂದು ಇವತ್ತು ಮೊನ್ನೆ ಚಕ್ರಪಾಣಿ ಅಂದ್ಬಿಟ್ಟು ನೀವು ಕೇಳಿರ್ತೀರಿ, ಅರಣ್ಯ ಇಲಾಖೆ ಜಿಲ್ಲಾ ಅಧಿಕಾರಿ ಚಾಮರಾಜನಗರ. ಬರೀ 5 ಹುಲಿಗಳು ಎಲ್ಲರೂ ಗೌರವಿಸ್ಬೇಕು. ಹುಲಿಗಳು ತೀರೋದು ಅದು ತಪ್ಪು ಮಾಡೋದು ಬೇರೆ, ಬಟ್ ಅಪರಾಧ ವಹಿಸ್ಕೊಂಡವರು ನಮ್ಮ ಅಧಿಕಾರಿ, ISF ಅಧಿಕಾರಿ. ಇಡೀ ಉಪ್ಪಾರ ಸಮಾಜಕ್ಕೆ ಇದ್ದಿದ್ದವರು ಒಬ್ಬರೇ. ಯಾರು ಅದ್ರ ಬಗ್ಗೆ ಧ್ವನಿನೂ ಎತ್ತಿಲ್ಲ, ಸಮಾಜದವರು ಯಾರು ಮಾತಾಡಲಿಲ್ಲ. ನಾವು ಇವರೆಲ್ಲ ಹೋಗಿ ರಾಜ್ಯಪಾಲರಿಗೆ ಮನವಿ ಕೊಟ್ಟರು, ಇನ್ನೊಂದು ವಾರದೊಳಗಡೆ ಪ್ರಮೋಟ್ ಮಾಡ್ತೀವಿ ಬೇರೆ ಕಡೆಗೆ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಒಗ್ಗಟ್ಟಾಗಲಿಲ್ಲ ಅಂತ ನೋಡಿ ಒಬ್ಬ ಜಿಲ್ಲಾ ಅವನು ಫಾರೆಸ್ಟ್ ಆಫೀಸರ್ ಜಿಲ್ಲಾಧಿಕಾರಿ ಆದವರು ಯಾರು ಸಪೋರ್ಟ್ ಇಲ್ಲದೆ ನಮ್ಮ ಹತ್ರ ಹೇಳ್ತಾ ಅವರು, ಈ ತರ ಸಮಾಜ ಇದೆ, ಸಪೋರ್ಟಿಂಗ್ ಇಲ್ಲ. ಆ ಚಿಕ್ಕ ಸಮಾಜನ ಒಂದೇ ಒಂದು ಕಾರಣಕ್ಕೆ ನಮ್ಮನ್ನ ಅವರು ಸಸ್ಪೆಂಡ್ ಮಾಡಿದ್ರು, ಚಿಕ್ಕ ಸಮಾಜ ಅಂತ. ಆ ಚಿಕ್ಕ ಸಮಾಜ ಎಲ್ಲ ಒಗ್ಗಟ್ಟಾದ್ರೆ ಸಮಾಜ ಬೇರೆ ಕಡೆ ನಾವೆಲ್ಲಾನು ಇದು ಮಾಡ್ಬೋದು. UPSC exam ಆದಷ್ಟು ಮಕ್ಕಳುಗಳು ಓದಬೇಕು. ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಏನಾದ್ರು ನಿಮಗೆ ತೊಂದರೆಗಳಾದಾಗ ನಾವು ಸಂಪರ್ಕ ಮಾಡಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಸರ್ಕಾರದಿಂದ ಸಿಕ್ಕಾಪಟ್ಟೆ ಸವಲತ್ತುಗಳು ಬರ್ತೈತೆ. ಉಪಾರ ಅಭಿವೃದ್ಧಿ.